ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ರಾಮಕೃಷ್ಣಾಯ ತೇ ನಮಃ. ರಾಮಕೃಷ್ಣಾಯ ತೇ ನಮಃ.
ಇಂದು ಶ್ರೀರಾಮಕೃಷ್ಣರ 16 ಮಂದಿ ನೇರ ಶಿಷ್ಯರಲ್ಲಿ ಪ್ರಮುಖರಾದಂಥವರು ಸ್ವಾಮಿ ರಾಮಕೃಷ್ಣಾನಂದರ ಅವರ ಜನ್ಮದಿನ ಇಂದು. ಹಾಗಾಗಿ ಅವರ ಬಗ್ಗೆ ಕೆಲವು ಘಟನೆಗಳನ್ನು ನಾವು ಅವಲೋಕಿಸೋಣ ಅಂತ ಹೇಳ್ಬೋದು. ಸತ್ಯದ ದಿದ್ದಿ ಬಾಗಿಲನ್ನು ತೆರೆಯುವುದು ಹೇಗೆ? ಈ ರಹಸ್ಯವನ್ನು ಶ್ರೀರಾಮಕೃಷ್ಣರು ಈ ಕೋಣೆಯನ್ನು ತೆರೆಯಲು ಬೀಗದ ಕೈಯನ್ನು ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಬೇಕು ಎನ್ನುವ ಮೂಲಕ ತಿಳಿಸಿದರು. ಭಗವಂತನನ್ನು ತಿಳಿಯಬೇಕೆನ್ನುವವನಿಗೆ ಪ್ರಾಪಂಚಿಕ ಪರಿಕರಗಳು ಪ್ರಯೋಜನಕ್ಕೆ ಬರುವುದಿಲ್ಲ. ಶ್ರೀರಾಮಕೃಷ್ಣ ಹೇಳ್ತಾ ಇದ್ದಾರೆ, ಭಗವಂತನ ತಿಳಿಬೇಕಂತಂದ್ರೆ ನಮಗೆ ಪ್ರಾಪಂಚಿಕ ಪರಿಕರಗಳು ಯಾವುದೇ ಪ್ರಯೋಜನಕ್ಕೆ ಬರೋಲ್ಲ. ಜ್ಞಾನ ಎರಡು ಬಗೆಯದು. ಒಂದು ಆದಿಭೌತಿಕ ಎಂಬ ಅಲ್ಪವಾದದ್ದು, ಆಧ್ಯಾತ್ಮಿಕ ಎಂಬ ಮಹತ್ವದಾದದ್ದು. ಶ್ರುತಿ ಜ್ಞಾನವು ಸೇರಿದಂತೆ ಪುಸ್ತಕ ಜ್ಞಾನವನ್ನು ಆದಿಭೌತಿಕವೆನ್ನಬಹುದು. ಉನ್ನತವಾದ ಆಧ್ಯಾತ್ಮಿಕ ಜ್ಞಾನವು ಮಾತ್ರವೇ ಸತ್ಯದ ಬಾಗಿಲನ್ನು ತೆರೆಯಬಲ್ಲದು. ಸತ್ಯ ಅಂತಂದ್ರೆ ಏನು? ಸತ್ಯ ಅಂದ್ರೆ ಭಗವಂತ ಒಬ್ಬನೇ ಸತ್ಯ, ಅದೇ ಸತ್ಯ. ಜಗತ್ತು ಮಿಥ್ಯ. ನಾವು ಕಾಣ್ತಿರೋದೆಲ್ಲ ಕನಸಿದು, ಜಗತ್ತು ಅನ್ನೋದು ಕನಸು. ಕರ್ಮ ಯಾವುದು ಸ್ವಾಮೀಜಿಯವ್ರದ್ದು ಜ್ಞಾನಯೋಗವನ್ನು ಸಮಗ್ರವಾಗಿ ಓದಿದಾಗ ಒಂದು ಅನ್ಸುತ್ತೆ, ಜಗತ್ತು ಕನಸು, ಭ್ರಮೆ, ಮಾಯೆ, ಭಗವಂತ ಒಬ್ಬನೇ ಸತ್ಯ. ಹಾಗಾಗಿ ನಿಜವಾದ ಜ್ಞಾನ ಯಾವುದು, ಉನ್ನತವಾದ ಆಧ್ಯಾತ್ಮಿಕ ಜ್ಞಾನ ಯಾವುದು ಅಂದರೆ ಅದು ಸತ್ಯದ ಬಾಗಿಲನ್ನು ತೆರಿಬೇಕು. ಆಧ್ಯಾತ್ಮಿಕ ಸಾಧನೆಯ ಮೂಲಕ ಈ ಉನ್ನತ ಜ್ಞಾನವನ್ನು ಪಡೆದುಕೊಂಡವನು ಮಾಯೆಯ ಪರಿಧಿಯನ್ನ ದಾಟಿ ಅವನು ನಿತ್ಯ ಮುಕ್ತನಾಗ್ತಾನೆ. ಅಂದ್ರೆ ಯಾರು ಈ ಆಧ್ಯಾತ್ಮಿಕ ಸಾಧನೆಯ ಮೂಲಕ ಉನ್ನತ ಜ್ಞಾನವನ್ನು ಪಡ್ಕೊಳ್ತಾನ ಅವನು ಮಾಯೆಯ ಪರಿಧಿಯನ್ನ ದಾಟಿ ನಿತ್ಯ ಮುಕ್ತನಾಗ್ತಾನೆ. ಸ್ವಾಮಿ ರಾಮಕೃಷ್ಣಾನಂದರು ಚಿಕ್ಕವರಾಗಿದ್ದಾಗ, ಆಗ ಶಶಿ ಅಂತ ಹೆಸರು. ಅಂದ್ರೆ ಸ್ವಾಮಿ ರಾಮಕೃಷ್ಣಾನಂದರ ಚಿಕ್ಕಂದಿನ ಹೆಸರು ಶಶಿ ಅಂತ. ಸನ್ಯಾಸ ನಾಮಧೇಯ ಸ್ವಾಮಿ ರಾಮಕೃಷ್ಣಾನಂದರು ಅಂತ. ಇದನ್ನು ಇಟ್ಟವರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಶ್ರೀರಾಮಕೃಷ್ಣರ ಮಹಾಸಮಾಧಿಯ ನಂತರ 16 ಮಂದಿ ಅಂದ್ರೆ ಅವರನ್ನು ಒಳಗೊಂಡಂತೆ ಎಲ್ಲ ಶಿಷ್ಯರಿಗೂ ದೀಕ್ಷೆಯನ್ನು ಕೊಡ್ತಾ ಹೋಗ್ತಾರೆ. ದೀಕ್ಷೆ ಅಂದ್ರೆ ಸನ್ಯಾಸ ದೀಕ್ಷೆ ಕೊಟ್ಟು, ಅಂದ್ರೆ ಒಬ್ಬೊಬ್ಬರಿಗೂ ಒಂದೊಂದು ಹೆಸರುಗಳನ್ನ ಕೊಡ್ತಾರೆ. ಅವಾಗ ಶಶಿಭೂಷಣ ಅಂದ್ರೆ ಸ್ವಾಮಿ ರಾಮಕೃಷ್ಣಾನಂದರಿಗೆ ಸ್ವಾಮಿ ಅಂದ್ರೆ ಶಶಿಭೂಷಣ, ಶಶಿ ಅಂತಾನೆ ವಿಶೇಷ ಕರೀತಾರೆ. ಅವರಿಗೆ ಶಶಿಭೂಷಣ ಚಕ್ರವರ್ತಿ ಅಂತ ಹೆಸರು, ಬಾಲ್ಯದ ಹೆಸರು ಅಂತ. ಇವರಿಗೆ ಸ್ವಾಮಿ ವಿವೇಕಾನಂದರು ಸ್ವಾಮಿ ರಾಮಕೃಷ್ಣಾನಂದರು ಅಂತ ಹೆಸರನ್ನ ಕೊಡ್ತಾರೆ.
ಅಂದ್ರೆ ಈ ಉನ್ನತ ಜ್ಞಾನವನ್ನ ಬೈಬಲ್.